Surprise!
Hello friends, ನಾನಿವತ್ತು ವಾಟರ್ ಲಿಲ್ಲಿ ಬಗ್ಗೆ ಹೇಳ್ತೀನಿ. ವಾಟರ್ ಲಿಲ್ಲೀಸ್ ಅಥವಾ ಲೋಟಸ್ನ ಬೆಳೀಲಿಕ್ಕೆ ದೊಡ್ಡ ದೊಡ್ಡ ಡ್ರಮ್ಗಳೇನು ಬೇಕಿಲ್ಲ, ಹಾಗೆ ಸಿಮೆಂಟಿಂದ ತಯಾರಿಸಿದಂತಹ ತೊಟ್ಟಿಗಳನ್ನು ಬೇಕಾಗಿಲ್ಲ. ಸಿಂಪಲ್ಲಾಗಿ ಮನೇಲಿರುವಂತಹ ಒಂದು ಪ್ಲಾಸ್ಟಿಕ್ ಟಬ್ಬಲ್ಲಿ ಕೂಡ ಸುಂದರವಾದ ವಾಟರ್ ಲಿಲ್ಲೀಸ್ನ ಬೆಳಿಬೋದು. ಈ ವಾಟರ್ ಲಿಲ್ಲೀಸ್ನ ನಾನು ಟಬ್ಗಳಲ್ಲಿ ತುಂಬ ಈಸಿಯಾಗಿ ಬೆಳೆದೀನಿ. ಹಾಗೆ ತುಂಬ ಸುಂದರವಾದ ಹೂಗಳನ್ನು ಕೂಡ ಬಿಟ್ಟಿದೆ. ಹಾಗೆ ಚಿಕ್ಕ ಟಬ್ ಆದರೆ ಎಂಟು ಇಂಚಿಂದ ಅಥವಾ ಆರು ಇಂಚಿನ ಪಾಟ್ಗಳಲ್ಲೂ ಸಹ ಬೆಳಿಬೋದು. ಹಾಗೆ ವಾಟರ್ ಲಿಲ್ಲೀಸ್ ವಾಟರ್ ಲಿಲ್ಲೀಸಲ್ಲಿ ತುಂಬ ಎಲೆಗಳು ಬಂದರೆ ಅವುಗಳನ್ನ ತೆಗಿತಿರಬೇಕು. ಮತ್ತು ಆ ಎಲೆಗಳು ಹಣ್ಣಾಗಿರೋದು ಅಥವಾ ಹುಳ ತಿಂದಿರೋದನ್ನ ನೋಡಿಕೊಂಡು ಎಲೆಗಳನ್ನ ತೆಗಿತಿರಬೇಕು. ಇಲ್ಲ ಅಂತಂದರೆ ಮತ್ತೆ ಹೊಸ ಎಲೆ ಬರೋದಕ್ಕೆ ತೊಂದರೆ ಆಗುತ್ತೆ. ವಾಟರ್ ಲಿಲ್ಲೀಸ್ನ ಬೆಳೆಯೋದಂತಂದರೆ ಕೆಲವು ಎಲೆಗಳಿಂದ ಗಿಡ ಹುಟ್ಟುತ್ತೆ, ಮತ್ತು ಕೆಲವು ಟ್ಯೂಬರ್ಗಳಿಂದ, ಮತ್ತು ಕೆಲವು ಬಲ್ಬ್ಸಿಂದ ಬೆಳೀಬಹುದು. ಅದೇ ರೀತಿ ಅದೇ ರೀತಿ ಲೋಟಸ್ನ ಟ್ಯೂಬರಿಂದ ಮತ್ತು ಸೀಡ್ಸಿಂದ ಮಾತ್ರ ಬೆಳಿಬೋದು.